ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ನಾವು ಹುಟ್ಟಿ ಬೆಳೆದ ಊರಲ್ಲಿ ಶ್ರೀ ವಿಠ್ಠಲ ಜಾತ್ರೆ, ವಿಠ್ಠಲ ದೇವರ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಇದೊಂದು ಅದ್ಧೂರಿಯಾದ ಭವ್ಯವಾದ ಸುಂದರ ಸಾಮಾಜಿಕವಾದ ಹಾಸ್ಯ ಸಂದೇಶ ಕಾರ್ಯಕ್ರಮ. ಆಗಮಿಸಿರುವ ಎಲ್ಲ ನನ್ನ ಕಲಾಭಿಮಾನಿಗಳು, ಗುರು ಹಿರಿಯರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ, ನಮ್ಮ ಊರಾಗ ಎಷ್ಟು ಮಳಿ ಇದ್ರು ಎಷ್ಟು ಜನ ಆಯ್ತಂದ್ರ ನಮ್ಮ ಊರು ಮಾಡಿದ ಪುಣ್ಯ. ಯಾಕಂದ್ರೆ ಎಷ್ಟು ಮಳೆ ಐತಂದ್ರ ಮನ್ಯಾಗ ಕೊಂಡಬೇಕಾಗಿತ್ತು. ಅಲ್ಲೇ ಅಷ್ಟು, ಇಲ್ಲೇ ಅಷ್ಟು, ಇಲ್ಲೇ ಅಷ್ಟು, ಅಲ್ಲೇ ಅಷ್ಟು ಮಂದಿ ಎಷ್ಟು ಐತೆ ಗೊತ್ತಿಲ್ಲ, ಲೆಕ್ಕಕ್ಕೆಲ್ಲ ಅರ್ಧ ಎಷ್ಟು ನೋಡಿ ನಿಂತು ನೋಡಾಕತ್ತೀರಲ್ಲ. ಓಕೆ, ಈ ಮಳ್ಯಾಗ ನಾವು ಮನಿಗೆ ಹೋಗೋದ್ರಲ್ಲಿ ನಿಂತು ಹಾಡ್ತು ಅಂತ ಹೇಳ್ತಾ, ಇದು ಹಾಡು ಯಾರ್ದಪ್ಪ ಅಂತ ಕೇಳಿದ್ರ ನಮ್ಮ ನಿಮ್ಮೆಲ್ಲರ ಅಣ್ಣ, ನಮ್ಮ ನಿಮ್ಮೆಲ್ಲರ ಬಾಸ್ ಸೂರಜನಾರ ಬ್ಯಾಕುಡ್ ಅವರ ಒಂದು ಗೀತೆ. ಅದಾದಿಂದ ಒಂದು ನಮ್ಮ ಜನಪದ ಲೋಕ ಕೇಳಿದ್ಬಿಡ್ ನಾವು. ಓಕೆ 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 ಏನಿಲ್ಲ, ನಾ ಯಾರ್ದೇನ್ ತಪ್ಪಿಲ್ಲ. ಒಂದ್ ಸ್ವಲ್ಪ ಅವ್ರಿಗೆ ಸೈಡ್ ಸರದ್ರಿ ಅಂದ್ರ ವೈರ್ ಬಿಟ್ಟ ಇನ್ನೊಂದ್ ಸ್ವಲ್ಪ ಅಲ್ಲೇ ಸರ್ದಾಡ್ರಿ, ನಿಮಗೂ ನೆನಕ್ ಬರ್ದಂಗ ಆಗೈತಿ. ಸೌಂಡ್ ಟ್ರ್ಯಾಕ್ ಸೌಂಡ್
ಆಚರಿಸಬೇಕು ಅಂತ ನಾವು ಎಲ್ಲ ಗುರು ಹಿರಿಯರು ಕೇಕ್ ಅನ್ನು ತಂದಿದ್ದಾರೆ, ಕೇಕ್ ಕಟ್ ಮಾಡ್ತಾರೆ.
ನಮ್ಮೂರಿನ ಕಲಾವಿದ ಎಚ್ ಎಸ್ ನಾಯಕ್ ಅವ್ರಿಗೊಂದು ಜೋರನ ಚಪ್ಪಾಳೆ ಬರ್ಲಿ. Okay, thank you.
ಧನ್ಯವಾದಗಳು ಮಾಡೋಣ. ಸೂಪರ್. ಹಾ, ಇನ್ನೊಂದು ಜನಪದ ಇದಾದ್ಮೇಲೆ ಕೇಕ್ ಕಟ್ ಆಗುತ್ತೆ. ಮತ್ತೆ ಚಪ್ಪಾಳೆ ತಟ್ರಿ. ಹಾ, ಈ ಚಪ್ಪಾಳೆ ಇವತ್ತು ನಿಮ್ಮ ಚಪ್ಪಾಳೆ ಇಡೀ ಕರ್ನಾಟಕದಾದ್ಯಂತ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಇನ್ನು ಭಾರತದಲ್ಲಿ ಹೋಗ್ಬೇಕಂದ್ರೆ ಇನ್ನೂ ಜೋರಾದ ಚಪ್ಪಾಳೆ ತಟ್ರಿ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಎರಡೇ ಶಬಾಷ್ ಕಳ್ಳ ಶಿವನಿ ಶ್ಯಾಮಲೀಲ. ಇನ್ನೂ ಡ್ಯಾನ್ಸರ್ ಬರಲಿಲ್ಲ ಶಿವನೇ ವಾಡ್ರಪ್ಪ ಚಾಪ.